ಹಾಕ್ಸ್ದೆ ಪೆಟ್ರೋಲು?
50. ವಿಶಾಲ್, ನಿನ್ನ ಇಂಟ್ರಡಕ್ಷನ್. ನಾವೆಲ್ಲ ಕಾಮಿಡಿ ಮಾಡಲ್ಲ, ಜೋಕ್ಸ್ ಮಾಡಲ್ಲ.
ಯಾರವನ ಏನೋ ಮಾಡ್ತಿದ್ಯಪ್ಪ ಅಲ್ಲಿ ನೀನು? ಎಲ್ಲಿ ಮುಖ ತಾಡ್ಸು.
ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಡ್ಯಾನ್ಸ್ ಮಾಡಿಸ್ತಾವ್ರು ನೋಡ್ರಿ ಇವರು.
ಅದು ಹಾಕೋಬಿಡು ಮಾಸ್ಕು, ಚೆನ್ನಾಗಿ ಕಾಣಿಸ್ತಿದೆ.
ಏ ಬೇಡ, ಚೆನ್ನಾಗಿರಲ್ಲ.
ನೀನೇ ಅಂತ ಕಂಡುಹಿಡಿಯಕ್ಕಾಗಲ್ಲ.
ಸೌತೆಕಾಯಿ ಇಕ್ಕಿದೀವಿ ಇವಾಗ ತಾನೆ.
ಇದೇ ತಾನೇ?
ಯಾಲ್ರ?
ಅಪ್ಪಿ ಏನಂತ?
ರವಿ ಇವ್ರದ್ದಿದೆ, ಅದೇ ಟಿವಿ ಹಾಕೊಂಡು. ನೋಡಿ ಫ್ರೆಂಡ್ಸ್, ನಮಗೋಸ್ಕರ ಮಳೆ ಹೋಯ್ತಿದ್ದು ನೆನ್ಕೊಂಡು ಬಂದಿದ್ದಾರೆ ನಮ್ಮ ರಕ್ಷಿತ್ ಬುಲೆಟ್ ಅವ್ರಿಗೆ welcome.
Hi guys, welcome to All-in-one YouTube channel. ಈ ವ್ಲಾಗ್ ವಿಶೇಷ ಏನಂದರೆ, ಇವತ್ತು ಸಂಡೇ, ಎಲ್ಲರೂ ಔಟಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಆಚೆ ಹೋಗ್ತಾ ಇದ್ದೀವಿ. ಆಚೆ ಅಲ್ಲಿ ಹೋಗಿ ಏನೇನು ಮಾಡ್ತೀವಿ ಎಲ್ಲ ಈ ವ್ಲಾಗಲ್ಲಿ ಇರುತ್ತೆ ನೋಡಿ.
ನಂಗೆ ಒಂದು ಅಕ್ಕ.
ಎಷ್ಟಕ್ಕೆ ಹಾಕ್ಸ್ದೆ ಪೆಟ್ರೋಲು?
50, 50, 50.
ಪೆಟ್ರೋಲ್ ರೇಟ್ ಎಷ್ಟನಲ್ಲಿ ನೀನು ಹಾಕ್ಸೋದು 50ಕ್ಕೆ ಅಲ್ಲ? ಎಲ್ಲರೂ ಗೊತ್ತಾಯ್ತು, ಅವ್ನು ಇಂಟ್ರೊಡ್ಯೂಸೇ ಮಾಡ್ಸಿಲ್ಲ, ಅವ್ನು ಇಂಟ್ರೊಡ್ಯೂಸ್ ಮಾಡ್ಸಿಲ್ಲ.
ಹಾ, ಹೇಳು ವಿಶಾಲ್, ನಿನ್ನ ಇಂಟ್ರಡಕ್ಷನ್.
ಅಂತ ಅದೇ ನಾವು ಕರೆಯೋದು ಮಲ್ಲಿಂಗ ಅಂತ. ಒಳ್ಳೆ ಬೌಲಿಂಗ್ ಮಾಡ್ತಾನೆ.
ಈ ತರ ಹಿಂಸೆ ಕೊಟ್ಟು
ಗಾಡಿ ಹಾಕ್ಬಿಟ್ಟು ಅವತಾರ ಮಾಡ್ತಾವ್ರೆ ಎಲ್ಲಾರು. ನಾವೆಲ್ಲ ಕಾಮಿಡಿ ಮಾಡಲ್ಲ, ಜೋಕ್ಸ್ ಮಾಡಲ್ಲ.
ನೋಡಿ ಗಾಯ್ಸ್, ಇಲ್ಲೇ ಮಳೆನಲ್ಲಿ ಇಲ್ಲೇ ಕೈ ಕಟ್ಟಾಕೋದು.
ನಿಮ್ಗೆ ಏನೇ ಕೈ
ಅವರು ಕೈ ಮುರಿದಾಕೊಂಡು ಇಲ್ಲೇ ಬಂದು ಕಟ್ಟಾಕ್ಸ್ಕೊಂಡಿದ್ದು.
ನಿಮ್ಗೂ ಯಾವುದೇ ಥರ ಕೈ ಮುರಿದಾಗ್ಲಿ ಕಾಲು ಮುರಿದಾಗ್ಲಿ ಬಂದು ಕಟ್ಟಾಕ್ಸ್ಬೋದು. ಗೈಸ್, ಹೋಗೋಣ, ಟೈಮ್ ಆಯ್ತು ಬರ್ರೋ ಅಂದರೆ ಅವ್ನು ನೋಡು ಅಲ್ಲಿ ಹೋಗಿ ಹುಚ್ಚ ಹೋಯ್ತವನೆ, ತೋರ್ಸನ್ ಬನ್ನಿ. ಪಾಪ ಎದ್ದು ಬರ್ತವನೆ, ಪೊದೆಯಿಂದ ಬರ್ತಾವೆ ನೋಡಿ. ಚುಚು. ಯಾರವನ ಏನೋ ಮಾಡ್ತಿದ್ಯಪ್ಪ ಅಲ್ಲಿ ನೀನು? ಎಲ್ಲಿ ಮುಖ ತಾಡ್ಸು. ನೀವು ಇಲ್ಲ, ನೀವು ಎಜುಕೇಟೆಡ್ ಅಲ್ಲ ನೀವು. ಪೊದೆಯಿಂದ ಬರ್ತಾನೆ ನೋಡಿ ಇವನು.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ.
ಕಿಲೋಮೀಟ್ರ್ ಹೊಲ್ಟಿಲ್ ಬಂದಿಲ್ಲ ಮನೆ ಹತ್ರದಿಂದ. 8 ಸತಿ ನಿಲ್ಸೋರು ಗುರು ಇವರು. ಕರೆಕ್ಟಾಗಿ 8 ಕಿಲೋಮೀಟ್ರ್ ಬಂದಿಲ್ಲ.
ಬರ್ರಿ ಗಾಯ್ಸ್.
ಡ್ಯಾನ್ಸ್ ಮಾಡೋಣ ಅಂತ ಹೇಳಿ ಡ್ಯಾನ್ಸ್ ಮಾಡಿಸ್ತಾವ್ರು ನೋಡ್ರಿ ಇವರು.
ಅದು ಹಾಕೋಬಿಡು ಮಾಸ್ಕು, ಚೆನ್ನಾಗಿ ಕಾಣಿಸ್ತಿದೆ.
ಏ ಬೇಡ, ಚೆನ್ನಾಗಿರಲ್ಲ.
ನೀನೇ ಅಂತ ಕಂಡುಹಿಡಿಯಕ್ಕಾಗಲ್ಲ.
ಅಂತ ಅವರ್ ಆದ್ಮೇಲೆ ಬರ್ತಾವ್ರ ಗುರು ಇವರು. ಅದು ಎಲ್ಲೋಗಿದ್ರೋ ಗೊತ್ತಿಲ್ಲ, ಏನೋ ತಿನ್ಕೊಂಡ್ ಬೇರೆ ಬರ್ತಾವ್ರೆ. ಅವರ್ ಆದ್ಮೇಲೆ ಬರ್ತಾವ್ರೆ. ನೀವು ಬರೋ ಅಷ್ಟ್ರಲ್ಲಿ ನಮ್ದೊಂದು ಸೆಷನ್ ಡ್ಯಾನ್ಸ್ ಪ್ರಾಕ್ಟೀಸ್ ಆಯ್ತು.
ಹೌದಾ?
ಹ್ಞೂ, ಶಾರುಖ್ ಖಾನ್ ಪೋಸಸ್ ಎಲ್ಲ ಹೊಡೆದು.
ಅವ್ನ್ ಬೈಕ್ ಸೌತೆಕಾಯಿ ಇಕ್ಕಿದ್ರು. ಅವಾಗ ಈ ರಾಹುಲ್ ಬೈಕ್ ಸೌತೆಕಾಯಿ ಬೇರೆ ಇಕ್ಕಿದೀವಿ.
ದೊಡ್ಡ ಮನ್.
ದೊಡ್ಡ.
ಯಾವ್ದಾನ ಒಂದು ಒಳ್ಳೆ ಸಾಂಗ್ ಹಾಕ್ತೀನಿ ನಮ್ಮ ಪುರುಷಿಗೆ ಆಮೇಲೆ.
ಅವ್ನ್ ಬೇಡ,
ಪುಣ್ಯಾತ್ಮ.
ಏ ಅದಾಕಲ್ಲ.
ಅವನಿಗೆ ಬೇಡ, ಸೌತೆಕಾಯಿ ಇಕ್ಕಿದೀವಿ ಇವಾಗ ತಾನೆ.
ಇದು
ಬಿಗ್ ಬಾಸ್ ಅಲ್ಲಿ ಆಲೂಗಡ್ಡೆ ಇಕ್ತಾರೆ, ನಿಮ್ ಬಾಯಲ್ಲಿ ಸೌತೆಕಾಯಿ ಇಕ್ಬಾರ್ದ?
ಏನ್ ನಾವು ನಮ್ ತರ ಯಾರಿಗೂ ಅರ್ಥ ಆಗೋದೇ ಇಲ್ಲ. ಯಾರು ಅರ್ಥ
ಕೇಳ್ತೀಯ ಗುರು ಅವೆಲ್ಲ.
ಏಯ್, ಬಿಗ್ ಬಾಸ್ ಅಲ್ಲಿ ಆಲೂಗಡ್ಡೆ ಇಕ್ಕೋರೆ, ನಾವು ನಿಮ್ ಬಾಯಲ್ಲಿ ಸೌತೆಕಾಯಿ ಇಕ್ಕಿದೀವಿ ಅಷ್ಟೇ.
ಆಗುತ್ತೆ ಬೇಡ.
ಕಿತ್ತೋಗ್ಬಿಡ ಇನ್ನೊಂದು.
ಓಕೆ ಬರೀ ಬೇಗ ಹೋಗೋಣ, ಟೈಮ್ ಆಯ್ತು.
ರಾಹುಲ್, ನಾವು ಮಂಜಣ್ಣನ ಫ್ಯಾನ್ಸ್ ಅಪ್ಪ.
ಇಲ್ಲೇ ಎಷ್ಟೊತ್ತಾಯ್ತು?
ಮಂಜಣ್ಣ, ಈ ವಿಡಿಯೋ ನೀನ್ ನೋಡಿದ್ರೆ ನಿಮ್ ಹತ್ರ ನಮ್ಗೆ ಅಪಾಯಿಂಟ್ಮೆಂಟ್ ಬೇಕು, ನಿಮ್ಮನ್ನ ನಾವು ಮೀಟ್ ಆಗ್ಬೇಕು.
ಇದೇನ್ ಕರ್ಗೋಗ್ತೈತೆ ಒಂದೇ ಸಲ ಹಿಂಗ್ ನಮ್ ರಾಹುಲ್ನ ಎಕ್ಸ್ಪೋರ್ಟ್ ಮಾಡ್ಬೇಕು ನೀವು.
ಎಕ್ಸ್ಪೋಸ್.
ಎಕ್ಸ್ಪೋಸ್.
ನೋಡ್ರಪ್ಪ, ನೋಡ್ರಿ, ಇದೆಲ್ಲ ಒಂದ್ ಕಾಲದಲ್ಲಿ ಸ್ಲೋ ಮಾಡ್ರಿ ಬ್ರೋ, ನಾನೇನೋ ಶ್ಲೋಕ ಹೇಳ್ತಾ ಇದ್ದೀನಿ. ನೋಡ್ರಿ, ಇದೆಲ್ಲ ಒಂದ್ ಕಾಲದಲ್ಲಿ ನಮ್ ತಾತಂದಿರ್ದು ಜಮೀನು. ಒಂದೊಂದ್ 90ಗೋಸ್ಕರ ಒಂದೊಂದ್ ಎಕರೆ ಜಮೀನ್ ಕಟ್ಬಿಟ್ಟು ನಮ್ಮನ್ನ ಇವಾಗ ಕಾರಲ್ಲಿ ಓಡಾಡ್ಬೇಕಾದ್ರೆ ಬುಲೆಟ್ ಅಲ್ಲಿ ಓಡಾಡ್ತಾ ಇದೀವಿ ನಾವು. ಅನ್ಯಾಯ ಮಾಡ್ಬಿಟ್ರು ನಮ್ಗೆ ನಮ್ ತಾತಂದಿರು, ನಮ್ ತಾತ ನಮ್ ತಾತ ಎಲ್ಲ.
ಬೆಟ್ಟ.
ಭದ್ರಳ್ಳಿ ಬೆಳಂಗ್ಲ.
ಬೆಳಂಗ್ಲ.
ಹಾ, ಬೆಳಂಗ್ಲ ಹಿಂಗಾದ್ರೆ.
ಇದು ಬೆಳಂಗ್ಲ ರೋಡು, ಇದು ವಾಣಿಗ್ರಳ್ಳಿ.
ರೋಡು ತೋರಿಸಿಲ್ಲಪ್ಪ, ರೋಡ್ ಎಷ್ಟು ಚೆನ್ನಾಗೈತೆ
ಇದೇ ಉಳ್ಕ್ಲಿ ಬೆಟ್ಟ.
ರೋಡೇ ಹಾಕ್ಸಿಲ್ಲ ಕರೆಕ್ಟಾಗಿ, ರೋಡ್ ಹಾಕ್ಸಕ್ಕೆ ಹೇಳಿ ಗೌರ್ಮೆಂಟ್.
ಬೆಟ್ಟ ಅಷ್ಟು ಫೇಮಸ್ ಆಗಿದ್ರು ರೋಡ್ ಏನು ಕ್ಲೀನ್ ಮಾಡಿಸಿಲ್ಲ. ಇದ್ರ ಬಗ್ಗೆ ರೂಪಿ MLA ಜೊತೆ ಚರ್ಚೆ ಮಾಡ್ತೀನಿ ಅಂತ ಹೇಳೋರೆ.
ಓ, MLA MP ಜೊತೆ ಹೋಗೋಣ. MLA MP MLA.
Everyone calls this Ulkli Betta. This is not called Ulkli Betta, Ulukadi Betta.
Kannada ಬೆಳೆಸಿ, Kannada ಉಳಿಸಿ.
ಇದನ್ನ ಎಲ್ಲಾರು ಉಳ್ಕ್ಲಿ ಬೆಟ್ಟ ಅಂತಾರೆ, ಬಟ್ ಇದನ್ನ ಕರೆಯೋದು ಉಳ್ಕಡಿ ಬೆಟ್ಟ ಅಂತ ತಿಳ್ಕೊಳ್ಳಿ.
ಹಾ ಹೌದು,
ಉಳ್ಕ್ಲಿ ಅಲ್ಲ, ಉಳ್ಕಡಿ.
ಮಾತೃಭಾಷೆ ಬಿಟ್ಟವ್ರು ಮೂರು ಬಿಟ್ಟವ್ರು ಮೂರು.
ಸಾರಿ ಸಾರಿ ಸಾರಿ, ತಪ್ಪಾಯ್ತು.
ವಿಶಾಲ್, ಸ್ಮೈಲ್ ಕೊಡು ಒಂದು.
ಕ್ಷಮಿಸ್ಬಿಡಿ.
ಏ, ನಿಮ್ ಸ್ಮೈಲ್ ತುಂಬಾ ಚೆನ್ನಾಗಿದೆ. ಜಾಗ ಗೊತ್ತಿಲ್ಲ, ಹುಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲಿ ಚೆನ್ನಾಗಿ ಸಿಗುತ್ತೋ ಅಲ್ಲಿ ಮಾಡ್ತೀವಿ.
ಯಾಸ್ ಯಾಸ್, ಹೌದು ಹೌದು, ನಿಜ ನಿಜ.
ಅಲೆದಾಡೋ ಮನಕ್ಕೆ ಸೊಗಸಾದ ಸಾಲು ಗುನುಗಿದೆ ಬಾನು ನನ್ನನು ನೋಡಿ.
ನೋಡಿ ಗಾಯ್ಸ್, ನೋಡಿ ಇಲ್ಲಿ ಒಂದು ದೇವಸ್ಥಾನ ಇದೆ. ಹೀಗೆ ನೋಡ್ತಿದ್ರೆ ಅದೊಂದು ಬೆಟ್ಟ ಬರುತ್ತೆ. ಅದು ಬೆಟ್ಟ ಯಾವುದು ಅಂತ ಗೊತ್ತಿಲ್ಲ. ಜನ ಎಲ್ಲ ನಿಂತವ್ರೆ ನೋಡಿ, ಕಾಣಿಸಿದ್ರೆ.
ನೋಡಿ ಮುಂಜಾನೆ ಮಂಜು ಹಸಿರಂಚಿನಲ್ಲಿ ಸೆಳೆದಿದೆ ಇನ್ನು.
ಅಂತೂ ಇಂತೂ ಒಂದು ಪ್ಲೇಸ್ ಹುಡುಕೊಂಡು ಎಲ್ಗೋ ಒಂದು ಜಾಗಕ್ಕೆ ಬಂದಿದ್ದೀವಿ. ಜಾಗ ಮಾತ್ರ ಮಸ್ತಾಗೈತೆ. ಬರ್ರಿ, ಇವಾಗೆಲ್ಲ ಸ್ಟಾರ್ಟ್ ಮಾಡೋಣ ಕುಕಿಂಗ್ ಮಾಡಿ.
ನೋಡಿ ನೋಡಿ, ತೊಡೆ.
ಅದು ತಪ್ಪು ತೋರಿಸಿ ಬ್ರೋ, ಹೆಂಗಿದೆ ಬ್ರೋ? ಬನ್ನಿ ತೊಳೆಯೋಣ. ಅಲ್ಲೇ ಕೆರೆ ನೀರಲ್ಲಿ ಹೋಗಿ ತೊಳೆಯೋಣ.
ನೋಡಿ ಫ್ರೆಂಡ್ಸ್, ಶುದ್ಧ ನೀರು, ಕುಡಿಯುವ ನೀರು, ಫಿಲ್ಟರ್ ನೀರು.
ಚೆನ್ನಾಗಿ ಇಲ್ಲಿ ಎಷ್ಟೊಂದು ಜನ ಬಟ್ಟೆ ಒಗೆಯುತ್ತಾರೆ, ಕುಡಿತಾರೆ, ಅಡುಗೆಗೂ ಯೂಸ್ ಮಾಡ್ತಾರೆ. ಉಡುಪಿ ಬೆಟ್ಟದ ಪಕ್ಕದಾಗೆಲ್ಲ ಇರೋದು.
ರಾಹುಲ ಬಾಟ್ಲಲ್ಲ.
ಅಪ್ಪೋ, ಎಲ್ಲ ಇಲ್ಲಿಗೆ ಬರ್ಬೇಡ್ರಿ, ಸೌದೆ ಎತ್ಕೊಬರಕ್ಕೆ ಯಾರನ್ನ ಹೋಗ್ರಿ. ಕ್ಲೀನಿಂಗ್ ಪ್ರೊಸೆಸ್ ಮುಗೀತು, ಇವಾಗ ಹೋಗಿ ಎಲ್ಲ ರೆಡಿ ಮಾಡ್ಕೊಬೇಕು.
ಐಟಮ್ ಸಾಲ್ಟ್ ಬಟ್ರ್ ನೋಡ್ಕೊಳ್ಳಿ, ಟೋಪಿ ಹಾಕೊಂಡು ಬಕ್ರ ತರ ಅವ್ರು ಬಿಟ್ಟು.
ಇದೇ ತಾನೇ?
ತೆಗಿಯಕ್ಕೆ ಬರಲ್ಲ. ಯಾರ್ದೋ ಗಾಡಿ ನೋಡಿ ಪೆಟ್ರೋಲ್ ತೆಗಿತಾ ಇರೋದು.
ಆನ್ ಮಾಡು. ಏನಿಲ್ಲ.
ಇಲ್ಲಿ ಹಿಡ್ಕೊಳೋದಲ್ಲ.
ಹೇಳೋಗ್ತಾನೆ ನೀನು.
ಸುಳಿವನು ನೀಡಿ ಏನೋ ಬಯಸಿದೆ ಈ ಹೃದಯ ಹೊಸದಿಲ್ಲಿ ಮಾತಾ.
ಅವೆಲ್ಲ ಮಾಡಬೇಕು, ಅದೇ ಕುಕ್ಕಿಂಗ್.
ಮಾಡಬೇಕು, ವಿಡಿಯೋ ನೋಡಬೇಕು. ನೋಡೋವಾಗ ಇಷ್ಟ ಆದರೆ ಹಾಕ್ಕೊಬೇಕು, ಇಷ್ಟ ಆಗಿಲ್ಲ ಸುಮ್ಮನೆ.
ಗೀ ಹಾಕ್ರಿ.
ಗೀ ಅದು ಹಾಕೋವಾಗ ಹಾಕೋದು,
ಇದು ಇವಾಗೆಲ್ಲ ಅದ್ ಮೇಲೆ ಇಕ್ಬಿಟ್ಟು ಅದ್ರ ಮೇಲೆ ಹಾಕಿ.
ರಾಹುಲ.
ಓಕೆ, ಎಲ್ಲ ಕಲಿಸ್ಬಿಟ್ಟು ಬೇಗ ಮ್ಯಾರಿನೇಟ್ ಮಾಡೋಕೆ ಇಕ್ಕಿ ಒಲೆ ರೆಡಿ ಮಾಡ್ಕೊಬೇಕು. ಅಲ್ಲಿ ತೋರಿಸು, ನಮ್ಮ ರೂಪಿ ಸೌದೆ ಮುರಿತಾರೆ ತೋರಿಸು.
ರೂಪಿ.
ಅಲ್ಲಿ ನೋಡು, ಅದಿಡಿ ಮಸ್ತಾಗೈತಿ ಈಗ, ಸಕ್ಕತ್ತಾಗೈತೆ ಪ್ಲೇಸ್. ಅಲ್ಲಿ ನೋಡಿ, ಚೆನ್ನಾಗಿ ಕಾಣುತ್ತೆ.
ಮಳೆ ನಿಂತು ನಮಗೆ ನೇಚರ್ ಕೂಡ ಸಪೋರ್ಟ್ ಮಾಡ್ತಿದೆ. ನೇಚರ ವೆದರ ಗೊತ್ತಿಲ್ಲ.
ನಾಗರಬಾವಿ ಇದೇನೇನಕ್ಕೋ.
A few moments later.
ಏನು ಗಾಳಿ ನೋಡು.
ಅದ್ರ ಮೇಲೆ ಇಕ್ಬೇಕು. ಅಷ್ಟೊಂದು ಸೌದೆ ಇಕ್ಬೇಕು.
ಅಣ್ಣ, ಅದಕ್ಕೆ ಫಸ್ಟ್ ಅದು ಇದು ಹಾಕಿ ಬೇಗ ಅನ್ಕೊಳುತ್ತೆ.
ಹಂಗೈತ ಖಾರ ಇರ್ಲಿ ಇರು.
ಬಟ್ಟೆ ಅದಕ್ಕೆ.
ಇನ್ನೂ ಕಟ್ಟಿಗೆ.
ಅಪ್ಪಿ, ಏನ್ ಅನ್ಕೊಂಡಿದ್ಯ ಅದನ್ನ?
ಪೆಟ್ರೋಲ್.
A few inches later.
Eternity later.
Plan ಅಂತೂ ಪಕ್ಕ ನಮ್ಮ ಪ್ಲ್ಯಾನ್ ಫೇಲ್ ಆಯಿತು. ಕೊನೆಗೆ ಅಂತೂ ಇಂತೂ ಎಲ್ಲೋ ಬಂದು ಟ್ರೈ ಮಾಡೋಣ ಅಂತ ನೋಡ್ದೋ, ಮಳೆಗೆ ಗಾಳಿಗೆ ಒಂದು ಚೂರು ಒಲೆ ಹತ್ತುತ್ತಾ ಇಲ್ಲ. ಅವಾಗಿಂದ ಅರ್ಧ ಲೀಟ್ರ್ ಪೆಟ್ರೋಲ್ ವೇಸ್ಟ್ ಆಯಿತು. ಈಗ ಪ್ಲ್ಯಾನ್ ಚೇಂಜ್ ಮಾಡಿದ್ದೀವಿ. ಏನು ಆ ಪ್ಲ್ಯಾನು ಅಂತ ತೋರಿಸ್ತೀವಿ ಬನ್ನಿ.
ಫಾಲೋ ಫಾಲೋ ಮಾಡಿ, ಫಾಲೋ.
Let's follows.
ಅಲ್ಲಿ ಕ್ಯಾನ್ಸಲ್ ಆಯ್ತಲ್ಲ, ಅದಕ್ಕೆ ನಾವು ಹಂಗೆ ಬರ್ತಾ ಬರ್ತಾ ನಮ್ಮ ಪುರುಷೋತ್ತಮ ಅವ್ರ ಮನೆ ಹತ್ರ ಬಂದಿದ್ವಿ. ಇಲ್ಲಿ ಮಾಡ್ಕೊಂತೀನಿ ನಾನು ಅನ್ಕೊಂಡಿದ್ವಿ, ಎಲ್ಲ ಬರೀ ನೋಡೋಣ.
ಇಲ್ಲಿ ನೋಡಿ, ಪ್ರಿಪ್ರೇಷನ್ಸ್ ನಡೀತೈತೆ. ಅಲ್ಲಿ ಅಣ್ಣ ಮಿಕ್ಸಿಗೆ ಹಾಕ್ತಾವ್ರೆ. ಅಣ್ಣವರಲ್ಲೊಬ್ರು ಮಿಕ್ಸಿಗೆ ಹಾಕ್ತಾವ್ರೆ. ಖುಷಿ ಇಲ್ಲ.
ಒಂದು ಎಲ್ಲೋ.
ಸಾಕ ಹೈ.
ಎಲ್ಲ
ಸಾಕ.
ಅಲ್ಲಿ ಸಿಕ್ಕಿರೋ ಚಿಕನ್ ಇಲ್ಲೇ ಐತೆ, ಮಾಡೋಣ. ಅದನ್ನ ಇನ್ನೂ ರೆಡಿ ಮಾಡಬೇಕು. ಓ, ಬೇಜಾನಾಯಿತು. ಈಗ ಬಿರಿಯಾನಿ ರೆಡಿ ಮಾಡ್ಕೊತ ಇದ್ದೀವಿ.
ಮಿಕ್ಸಿನ ಏನಕ್ಕೆ ಬೇಕಾ?
ಅಷ್ಟೇ ಅಷ್ಟೇ, ಮಿಕ್ಸಿನ ಏನು ಬೇಡ. ಈರುಳ್ಳಿ ಎಷ್ಟಾ?
ರಾಹುಲ್ ಅಣ್ಣ ಹಂಗೆ ಪುರುಷೋತ್ತಮ ಅವ್ರ ಮನೆ ಹೋಮ್ ಟೂರ್ ಮಾಡಿಬಿಡು ಕ್ಲೀನಾಗಿ. ಪರವಾಗಿಲ್ಲ, ಎಕ್ಸ್ಪರ್ಟ್ ಮನೆ ನಾವು.
ಆಮೇಲೆ ಸಿಗ ಅಂದ್ಬಿಡ, ಇನ್ನೂ ಮಾಡ.
ರವಿ ಇವ್ರದ್ದಿದೆ, ಅದೇ ಟಿವಿ ಹಾಕೊಂಡು
ಈಗ ಹೇಳ್ತಾ ಇದೀವಿ, ಫಸ್ಟೇ ಇಬ್ರು ಬಾರ್ತಿರೋದು ಬ್ಯಾಚುಲರ್ಸು. ಚೆನ್ನಾಗಿ ಬಂದಿಲ್ಲ ಬೈಕ ಮಾಡು.
ಏ, ನಮ್ಗೇನ್ ಗೊತ್ತಪ್ಪ ನೀವು ಬ್ಯಾಚುಲರ್ಸ, ಫಿಕ್ಸ್ಡ್, ಕಮಿಟೆಡ್ ಏನೋ.
ಇಲ್ಲ ಇಲ್ಲ, ಜೋಗಳ್ಳಿಯಲ್ಲಿ ಎರಡು, ರೋಜಿಪುರದಲ್ಲಿ ಎರಡು, ಕಾಲೇಜ್ ಹತ್ರ ನಾಲ್ಕು, ಟೋಟಲ್ ಎಂಟು.
ನಮ್ಮನೇನು ರಾಹುಲ್ ಅನ್ಕೊಂಬಿಟ್ಟ ನೀನು. ಹಾ?
ನಾನು ಹಂಗಲ್ಲ ಹೇಳ್ತಾ ಇರೋದು, ನಾರ್ಮಲ್ ಕುಕ್ಕರ್ಗೆ ಹಾಕ್ಬಿಟ್ಟು ವಿಸಿಲ್ ಹಾಕ್ಬಿಟ್ಬಿಟ್ರೆ ಅದು ಬೇಯ್ತದಲ್ಲ.
ಬೇಯಲ್ಲಪ್ಪೋ, ಆಮೇಲೆ ಕಲ್ಸಿರೋದೆಲ್ಲ ಚಿದ್ರ ಚಿದ್ರ ಆಗ್ಬಿಟ್ಟು.
ಎಣ್ಣೆ ಐತೆ.
ಬಿಸಿ ಬಿಸಿ ಬೈದ್ರೆ ಪರವಾಗಿಲ್ಲ, ಬೇಯಿಸ್.
ನೋಡಿ ಫ್ರೆಂಡ್ಸ್, ನಮಗೋಸ್ಕರ ಮಳೆ ಹೋಯ್ತಿದ್ದು ನೆನ್ಕೊಂಡು ಬಂದಿದ್ದಾರೆ ನಮ್ಮ ರಕ್ಷಿತ್ ಬುಲೆಟ್ ಅವ್ರಿಗೆ welcome, welcome bro.
Thank you.
Anand ಮಗನ್ ಅಂತ
All-in-one YouTube channel ಅಂತ.
All-in-one ಅಂತ ಏನಕ್ಕೆ ಇಕ್ಕಿರೋದ? ಹಂಗೆ ಫಸ್ಟಲ್ಲಿ ಹೇಳ್ಬಿಟ್ಟವ್ರಲ್ಲ, ಕುಕ್ಕಿಂಗ್ ಬರುತ್ತೆ, ಜಿಮ್ಮಿಂಗ್ ಬರುತ್ತೆ.
ಜಿಮ್ಮಿಂದ ಒಂದು ಬಂದಿಲ್ಲ ಇನ್ನ.
ಇನ್ನ
ಅದು ಸಪ್ರೇಟ್.
ಜಾಸ್ತಿ ಜನ ಕಾಯ್ತವ್ರೆ.
ಕಾಯ್ತವ್ರೆ.
ನಾವೇನ್ ಮಾಡ್ಬೇಕು ಗೊತ್ತಾ? ಅವ್ರಿಗೆ ಎಷ್ಟು ಎಷ್ಟು ಕಾಯ್ತಾರೋ ಅಷ್ಟು ಇದ್ ಮಾಡ್ಬೇಕು.
ಯಾರು ಯಾರು ವರ್ಕೌಟ್ ಮಾಡೋದಾಗ್ತೀರಾ ಗೊತ್ತಿಲ್ಲ, ಇಲ್ಲಿ ವಿಡಿಯೋ ಮಾಡ್ತಿದಾರಲ್ಲ.
ಎಲ್ಲ.
ಇವನ್ ವರ್ಕೌಟ್ ಮಾಡೋದ್ ಮಾತ್ರ ಚೆನ್ನಾಗ್ ಹಾಕು.
ನಾನು ಮಾಡೇ ಯಾ ಸೀಬಮ್ ನಾನಲ್ಲ.
ಸೀಬಮ್ ಆಫ್ our gym.
ಇವನ್ ವರ್ಕೌಟ್ ಮಾಡೋದ್ ಮಾತ್ರ.
ಸೀಬಮ್ ಅಂದ್ರೆ ಒಬ್ರೇ ಇರ್ಬೇಕು.
ಅವ್ನ್ ವರ್ಕೌಟ್ ಮಾಡೋದ್ ಮಾತ್ರ ಬೇಗ ಜಾಸ್ತಿ ಆಗುತ್ತೆ.
ನಮ್ದೇ ಸಪರೇಟ್ ಐಡೆಂಟಿಟಿ ಇರ್ಬೇಕು, ಬೇರೆ ಯಾರು ಐಡೆಂಟಿಟಿ.
ಅಲ್ಲ, ಇದು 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 ಮಾತು.
ಏನ್ ರೂಪಿ?
ಸಪ್ರೇಟ್ ಅಂತ ಅಲ್ಲ, ಅವನು ಅದು ವರ್ಕೌಟ್ ಮಾಡ್ಬೇಕಾದ್ರೆ ನೋಡಿದೆ, ತುಂಬಾ ಎಲ್ಲ ಫುಲ್ಲು ಬಾಡಿ ಫುಲ್.
ಈ ಕಳ್ಳನ ಮಗ ಬಂದಾಗಿಂದ ಒಂದು ಕೆಲ್ಸನೂ ಮಾಡಿಲ್ಲ.
ಓದ್ಲ ಡೌ ಹೊಡ್ಕೊಂಡವನೆ, ಹುಷಾರ್.
ಹುಷಾರಿಲ್ಲ ಅಂತ ಡೌ ಹೊಡಿತಾನೆ, ಬರ್ರಿ ಫೋನಾಗ ಮಾತಾಡ್ತಾನೆ ಅವ್ನು ಅವಾಗಿಂದ ಫೋನ್. ಈಗ ಫೋನೇ ಬಂದಿಲ್ಲ, ಕರೆನ್ಸಿ ಇಲ್ಲ ಅಂದ್ರೆ ಒನ್ ಮಾಡ್ಕೊಡು ಫೋನು. ಇರು ಇದು ಗೈಸ್, ಇದು ಗೈಸ್ ತೋರಿಸ್ತೀನಿ.
ಅಂದ್ಬಿಟ್ಟು ಡ್ಯಾನ್ಸ್ ಆಡ್ತಿದ್ದ, ವಿಡಿಯೋ ಸ್ಟಾರ್ಟ್.
ಯಾವ್ದೋ ಇವಾಗ ಬಂತು ಫೋನು.
ಈಗ ಅದ್ ಕೊಡಿಲ್ಲಿ.
ಇವಾಗ ಬಂದಿದಪ್ಪ.
ಬರೀ ಸುಳ್ಳು ಪಾಪ. ಅವಾಗಿಂದ ಕಷ್ಟಪಟ್ಟು ಪುರುಷಿ ನಾನು ಇಬ್ಬರೇ ಮಾಡಿದೀವಿ. ಏನೇನೇನ ವಿಡಿಯೋಸ್ ಎಲ್ಲ ಐತೆ, ನಾವು ಕ್ಲಿಪ್ಪಿಂಗ್ಸ್ ಐತೆ, ಹಾಕ್ತಿವಿ, ಅದನ್ನು ಹಾಕ್ತಿವಿ. ಸಾಕ್ಷಿಗೆ ಎಷ್ಟು ಜನ ಅವ್ರೆ ಬಡಯ, ಅವ್ನ್ ಮಾಡಿದಂತೆ ಅವಾಗಿಂದ.
ಬುಲೆಟ್ ರಕ್ಷಿತ್.
ಬುಲೆಟ್ ರಕ್ಷಿತ್ ಅವರೇ, ಅವರಂತೆ ಅವಾಗಿಂದ ಅಡಿಗೆ ಮಾಡಿರೋದು.
ಯಾರು?
ರಾಹುಲ್.
ಬಂದಾಗಿಂದ ಸುಮ್ಮನೆ ಕೊಟ್ಟವ್ ಮತ್ತ.
ಇಲ್ಲಿ ವಿಜಿನೂ ಸಾಕ್ಷಿ ಅವ್ನೆ. ಹೇಳ್ಬಿಡು ವಿಜಿ, ಯಾರು ಅಡಿಗೆ ಮಾಡಿದ್ದು? ಅವ್ನ್ ಮಾಡಿದ್ನ ಅಡಿಗೆ.
ವಿಡಿಯೋ ಮಾಡ್ತಿರೋನು ಮತ್ತೆ ಅಲ್ಲಿ ಒಳಗಡೆ
ಇವಾಗ ವಿಡಿಯೋ ಮಾಡ್ತೀವಿ.
ಇಬ್ರು ಅಡಿಗೆ ಮಾಡಿದ್ದು.
ನಾನು ಪುರುಷ ಇಬ್ರೇ ಅವಾಗಿಂದ ಅಡಿಗೆ ಮಾಡಿದ್ದು. ಪಾಪ ಅವನು ಇನ್ನೂ ನಂದು ಬಿರಿಯಾನಿ ಮಾಡಿದ್ದಾಯ್ತು.
ಬಿರಿಯಾನಿ ಮಾಡಿದ್ದಾಯ್ತು.
ಪುರುಷ ಇನ್ನೂ ಅದು ಇದ್ ಮಾಡ್ತಾವನೆ.
ರೆಡಿ ಮಾಡ್ತಾ ಇದ್ದಾನೆ.
ರಾಹುಲ್ ಬರೀ ಓದ್ಲಾ ಓದ್ಲಾ ಓದ್ಲಾ.
ಇಲ್ಲಿ ಬಿರಿಯಾನಿ ರೆಡಿ ಆಗ್ತಿದೆ, ಆ ಕಡೆ ಚಿಕನ್ ಲೆಗ್ ಪೀಸಸ್.
ಇದೆ ನೋಡು.
ಇಲ್ಲಿ ಹಂಗೆ ತಿನ್ಬಿಡ.
ತಿನ್ನೋಣ ತಿನ್ನೋಣ, ಎಲ್ಲ ಒಟ್ಟಿಗೆ ತಿನ್ನೋಣ. ನಾವು ಅನ್ಕೊಂಡಿದ್ರೆ ಪ್ಲಾನ್ ಏನೋ, ಬಟ್ ಅಲ್ಲಿ ಆಗಿರೋದೇ ಏನೋ. ಫುಲ್ ಬೇಜಾರು, ಬಟ್ ಏನು ಮಾಡೋಕ್ಕಾಗಲ್ಲ.
ಆಕ್ಚುಲಿ ವೆದರ್ಗೆ ನಾವು ಆಚೆ ಮಾಡೋಣ ಅಂತ ಪ್ಲಾನ್ ಮಾಡಿದ್ದು.
ಅದು ಅಲ್ಲಿ ಆಚೆ ನೋಡಿದ್ರೆ
ಆಚೆಗಡೆ ಇವಾಗ ವೆದರ್
ವೆದರ್ ಸಪೋರ್ಟ್ ಮಾಡಿಲ್ಲ.
ಸಪೋರ್ಟ್ ಮಾಡಿ.
ನೆಕ್ಸ್ಟ್ ವೀಕ್ ಹೋಗ್ತೀವಿ. ನೆಕ್ಸ್ಟ್ ವೀಕ್ ಮಾಡಿ ಇನ್ನೂ ನೆಕ್ಸ್ಟ್ ವೀಕ್ ಇನ್ನೂ ಜಾಸ್ತಿ ಜನ ಇರ್ತಾರೆ, ಅದನ್ನ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀವಿ. ಅಲ್ಲಿವರೆಗೂ do watch, subscribe.
ಹಾಗಾಗಿ ಎಲ್ಲ ಪ್ರಿಪೇರ್ ಆಯಿತು, ಇನ್ನೇನು ತಟ್ಟೆಗೆ ಹಾಕೊಂಡು ಜಾಡಿಸ್ತಿರೋದೆ.
ತಿನ್ನುವಾಗ ಸಿಗೋಣ.
ಸಿಗೋಣ.
ಬಿರಿಯಾನಿ ರೆಡಿ. ತಿನ್ನಕಾದ್ರೆ ಫಸ್ಟ್ ಬಂದು ಗುರು ಇವನು.
ಅವಾಗಿಂದ ಏನು ಮಾಡಿಲ್ಲ, ಸುಮ್ನೆ ಗೊತ್ತಿರೋದೆ.
ಹೇಳು ಹೇಳು.
ಕದ್ಲಿಲ್ಲ ಅವನು.
ಸುಳ್ಳು ಹೇಳ್ತಾನೆ. ಅದ್ರಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ ತಕ್ಷಣ ಇಲ್ಲ, ನಾನೇ ಅಡುಗೆ ಮಾಡಿದ್ದು, ನಾನೇ ಎಲ್ಲ ಮಾಡಿದ್ದು ಅಂತಾನೆ.
ಫಸ್ಟ್ ಅವನೇ ಹಾಕೊಂಡ.
ಲೆಗ್ ಪೀಸ್ ಕಟ್ಟು.
ಫಸ್ಟ್ ಫಸ್ಟ್ ಅವ್ನ ತಟ್ಟೆಗೆ.
ಅದು ಖುಷಿಗೆ ಮಾಡ್ಕೊಡ್ತೀವಿ.
ಇವನು ರೂಪಿ ಒಂದು ಕೆಲಸ ಮಾಡೋಣ, ಇವಾಗ ಲೆಗ್ ಪೀಸ್ ತಂದಿರೋದಲ್ಲ, ಇವನು ಏನೋ ಅಡುಗೆ ಮಾಡಿದ, ನೀ ಕಟ್ಟೋದು ಬರೀ ನಾವು ಅಷ್ಟೇ.
ಅಯ್ಯೋ ಪಾಪ ಅಲ್ಲ.
ಹತ್ಕೊಂಡ್ರೆ ಏನ್ ಮಾಡೋದು?
ಅಲ್ಲಿ ಆಗ್ತಾ ಇರೋದು ಅದು.
ಬರೀ ಎಲ್ಲ ಕುತ್ಕೊ ಬರ್ರಿ.
ಇರೋ ಎಲ್ಲರೂ ಬನ್ನಿ, ಪೂಜೆ ಮಾಡ್ಬೇಕು, ನಮ್ ಪ್ರೇಯರ್ ಮಾಡ್ಬೇಕು. ಓಂ ಚಿಕನ್ ನಮ ಆ ಥರ ಎಲ್ಲ. ಏ, ಎಲ್ಲ ಕುತ್ಕೊಳ್ಳಿ.
ಇದು ಮಾಡಕ್ ಹುಷಾರಾಗಿರ್ತೀನಿ ನೀನು ಆ?
ಏ, ಅದೆಲ್ಲ ಇದೆಲ್ಲ ಇಲ್ಲ.
ಓ, ಅದೆಲ್ಲ ಇದೆಲ್ಲ ಯಾವ್ದಿಲ್ಲ. ಎಷ್ಟಂದ ಪ್ಲೇಟು?
ಇಬ್ರು ಕುತ್ಕೋಬೇಕು.
ಬಾ ಅಕ್ಷಯ್ಗೆ. ಜಾಗ ಆಯ್ತಾ? ಗಾಡಿ ತಂದ್ಬಿಟ್ಟಿದ್ದೀನಿ, ಮನೆಗೆ ಕೊಡ್ತೀನಿ.
ಎಲ್ರು ಊಟ ಮಾಡಿ ಕೂತಿದ್ದಾರೆ ನೋಡ್ರಿ. ಎಲ್ರು ಊಟ ಮಾಡಾರೆ. ಎಲ್ಲೇ ಹೋದ್ರು ಮತ್ತೆ ಈಗ ಇವನು ಇವನ ಅಣ್ಣಂದು ಅವನ ತಮ್ಮಂದು ಇಬ್ಬರದು ಊಟ ಮಾತ್ರ ಯಾವಾಗ ಕಾರಣಕ್ಕೂ ಲೇಟೆ.